ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ದೀಪಾವಳಿ ಹಬ್ಬದ ಮೊದಲನೇ ದಿನ ಭಾನುವಾರ ಬೆಳಬೆಳಿಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೆಕ್ಕುಗಳನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ಗಿಡಗಳನ್ನೆಲ್ಲ ಮಾತಾಡಿಸ್ಕೊಂಡು ಒಣಗಿರೋ ಎಲೆಗಳೆಲ್ಲ ಇದ್ದರೆ ಕಟ್ ಮಾಡಿ ತೆಗೆಯೋಣ ಅಂತ ಬಂದೆ. ನೋಡಿ, ಇಲ್ಲಿ ಒಣಗಿರೋ ಎಲೆ ಎಲ್ಲ ಈ ಚೀಲದಲ್ಲಿ ತುಂಬಿಟ್ಟಿದ್ದೀನಿ ನಾನು. ಬೆಕ್ಕು ಒಳ್ಳೆ ಬೆಚ್ಚಗಾಗತ್ತೆ ಅಂತ ಅದ್ರ ಮೇಲೆ ಮಲ್ಕೊಂಡಿದೆ. ಇಲ್ಲಿ ಗಿಡದ ಎಲೆ ಎಲ್ಲ ಒಣಗಿದರೆ ಒಂದು ಚೀಲದಲ್ಲಿ ಹಾಕಿಟ್ಕೊಂಡಿರ್ತೀನಿ, ಯಾಕಂದರೆ ಗಿಡಗಳಿಗೆ ಗೊಬ್ಬರ ರೆಡಿ ಮಾಡೋದಕ್ಕೆ ಅದೇ ಎಲೆಗಳೇ ಸಾಕಾಗತ್ತೆ, ಅದಕ್ಕೋಸ್ಕರ. ಹಾಗೆ ನೋಡಿ, ಇಲ್ಲಿ ನಾನೆಲ್ಲ ಗುಲಾಬಿ ಗಿಡಗಳಲ್ಲೂ ಗುಲಾಬಿ ಹೂಗಳಿಂದ ತುಂಬಿಕೊಂಡಿದೆ. ಅದಕ್ಕೆ ಗಿಡ ಕಟ್ ಮಾಡೋಕ್ಕೆ ಮನಸ್ಸು ಬರಲ್ಲ. ಗಿಡ ತುಂಬ ದೊಡ್ಡದಾಗಿ ಬೆಳೆದಷ್ಟು ಹೂ ಜಾಸ್ತಿ ಆಗುತ್ತೆ. ಎಲ್ಲ ದಾಸವಾಳ ಗಿಡದಲ್ಲೂ ಅಷ್ಟೇ ತುಂಬ ಹೂಗಳಿಂದ ತುಂಬಿಕೊಂಡಿದೆ. ಹೂ ಮೊಗ್ಗು ಜಾಸ್ತಿ ಇದ್ದಾಗ ಕಟಿಂಗ್ ಮಾಡೋಕ್ಕೆ ಮನಸ್ಸು ಬರಲ್ಲ. ಗಿಡ ಎಷ್ಟು ದೊಡ್ಡದಾಗಿ ಬೆಳ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿರುತ್ತೆ. ಇಲ್ಲಂತೂ ಯಾವಾಗಲೂ ಹೂಗಳಾಗ್ತಾನೇ ಇದೆ ಪ್ರತಿನಿತ್ಯ. ಅದಕ್ಕೆ ನನಗೆ ಕಟಿಂಗ್ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಹೂಗಳಿದೆ. ಅದರಲ್ಲೂ ಇವಾಗ ದೀಪಾವಳಿ ಹಬ್ಬಕ್ಕೆ ಮನೆಗೆ ಯಾರಾದರೂ ಬಂದರೆ ಅರ್ಶಿನ ಕುಂಕುಮ ಕೊಡೋಕ್ಕೆಲ್ಲ ನನ್ನ ಗಿಡದಲ್ಲೇ ಬೆಳೆಸಿದ ಹೂ ಕೊಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಕೆಳಗಡೆ ಬಂದು ಪಾವು ಭಾಜಿಗೆ ರೆಡಿ ಮಾಡ್ತಾ ಇದ್ದೀನಿ. ಯಜಮಾನರು ಮತ್ತು ಮಕ್ಕಳೆಲ್ಲ ತುಂಬ ದಿವಸದಿಂದ ಕೇಳ್ತಾನೆ ಇದ್ದರು, ಪಾವು ಭಾಜಿ ಮಾಡು, ಪಾವು ಭಾಜಿ ಮಾಡು, ತುಂಬ ದಿನ ಆಗೋಯ್ತು ಮಾಡಿದೆ ಅಂತ ಹೇಳ್ತಾಯಿದ್ರು. ಅವರಿಗೆಲ್ಲ ತುಂಬಾ ಇಷ್ಟ. ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ಅದಕ್ಕೆ ಮಾಡಿಕೊಡು, ಆಚೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ತಾಯಿದ್ರು. ಹೌದು, ಆಚೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಒಂದು ತಿನ್ನೋ ಬದಲು ಎರಡು ತಿನ್ಬೋದು ಅಲ್ವಾ? ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಮಕ್ಕಳಿಗೆಲ್ಲ ಈ ರೀತಿ ಎಲ್ಲ ಮಾಡಿಕೊಟ್ರೆ ಮುಂದೂ ಕೂಡ ಅವರಿಗೆ ನೆನಪಿರುತ್ತೆ, ಅಮ್ಮ ನನಗೆ ಈ ಥರ ಮಾಡಿಕೊಡ್ತಾಯಿದ್ರು, ಪಾವು ಭಾಜಿ ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಿಕೊಡ್ತಿದ್ರು, ಹಾಗೆ ಹೀಗೆ ಅಂತೇಳಿ ಕೊನೆಗೂ ಅವರು ನಮ್ಮನ್ನು ನೆನಪಿಸ್ಕೊಳ್ತಾ ಇರ್ತಾರೆ ಅಲ್ವಾ. ನೋಡಿ, ಇವಾಗ ಬಾಜಿ ಕೂಡ ರೆಡಿಯಾಗಿದೆ. ಇನ್ನು ಪಾವು ಮಾತ್ರ ರೆಡಿ ಮಾಡ್ಕೋಬೇಕು, ಬೆಣ್ಣೆ ಎಲ್ಲ ಹಾಕಿ ಆಯಿತು. ನೋಡಿ, ಇಲ್ಲಿ ರೋಸ್ಟ್ ಮಾಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೀನಿ. ವಾಷಿಂಗ್ ಮಷಿನ್ ಹಾಕಿದ್ದೆ, ಅದಕ್ಕೆ ಬೆಕ್ಕು ಭಯದಲ್ಲಿ ಅಲ್ಲಿ ಇಲ್ಲಿ ಓಡ್ತಾ ಇದೆ. ಅದರ ಸೌಂಡಿಗೆ ಅದಕ್ಕೇನೋ ಬಂತು ಅಂತ ಅನಿಸ್ತಾ ಇದೆ ಪಾಪ. ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಹಬ್ಬದ ಶಾಪಿಂಗಿಗೆ ಅಂತೇಳಿ ಗಾಂಧಿ ಬಜಾರ್ ಕಡೆಗೆ ಹೊರಟಿದ್ದೀವಿ. ಹೆಚ್ಚಾಗಿ ಯಾವಾಗೂ ಮಲ್ಲೇಶ್ವರಕ್ಕೆ ಹೋಗ್ತಾ ಇದ್ವಿ, ಗಾಂಧಿ ಬಜಾರಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಮುಂದ್ಗಡೆ ಒಂದು ಬೈಕ್ ಹೋಯಿತು, ಅದರ ಹಿಂದೆ ಒಂದು ಮಗು ಉಲ್ಟಾ ಕೂತ್ಕೊಂಡಿತ್ತು. ಅದು ನಿದ್ದೆ ಬಂದು ಬೀಳೋದಕ್ಕಾಗ್ತಾ ಇತ್ತು ಅಲ್ಲಿ. ಅದು ನೋಡಿ ಖುಷಿ ಹೇಳ್ತಾ ಇದ್ಲು. ಖುಷಿ ಕೂಡ ಚಿಕ್ಕವಳಿರುವಾಗ ಹಾಗೇನೇ ಗಾಡಿಯಲ್ಲಿ ಉಲ್ಟಾನೇ ಕೂತ್ಕೊಳ್ಳೋದಾಗಿತ್ತು ಸ್ಕೂಲಿಂದೆಲ್ಲ ಬರುವಾಗ, pre nursery, L K G, U K G ಎಲ್ಲ ಹೋಗುವಾಗ. ಅದಕ್ಕೆ ಅವಳಿಗೆ ನೆನಪಾಯಿತು, ಅವಳು ನಿದ್ದೆ ಮಾಡಿ ಬೀಳೋ ಥರ ಆಗ್ತಾಯಿದ್ಲು. ಯಾರಾದರೂ ನನಗೆ ಹೇಳಿ ಕೈ ಮಾಡಿ ನಿದ್ದೆ ಬರೋ ಥರ ಆಗಿದೆ ಅವಳಿಗೆ ಅಂತ ಹೇಳ್ತಾಯಿದ್ರು. ನಾವು ಕೂಡ ಈಗ ಹಾಗೆ ಹೇಳಿದ್ವಿ. ಆವಾಗ ಅವಳಿಗೆ ನೆನಪಾಯಿತು. ನಾವು ಕೂಡ ಆ ಗಾಡಿಯವರಿಗೆ ಹೇಳಿದ್ವಿ, ಪಾಪು ಬೀಳಕ್ಕಾಗಿದೆ ಅಂಥೇಳಿ.
ಎಲ್ಲರ ಜೇಬಿಗೆ ಕತ್ತರಿ ಹಾಕುತ್ತೇನೆ.
ಎಂತಕ್ಕೆ ಎಲ್ಲರೂ ನಿಂಗೆ ಕೊಡಿಸ್ಬಿಡ್ತು, ಎಲ್ಲರ ಜೇಬಿ ಕತ್ರಿ ಹಾಕಲೆ.
ಎಷ್ಟು ದಿನ ಆದ್ಮೇಲೆ ಆ ಗಾಂಧಿ ಬಜಾರಿಗೆ ಹೋಗ್ತೀವಿ.
ಇಲ್ಲ.
ದಿನ ಅಲ್ಲ, ವರ್ಷ.
ಆ ದಿವ್ಸ ನಾನು ಅಪ್ಪ ಹೋಗಿದ್ವಲ್ಲ, ಮಸ್ತಾಗಿತ್ತು. ಗಾಂಧಿ ಬಜಾರಲ್ಲೆಲ್ಲ ತಿಂದು, ಚಾಟ್ಸ್ ಎಲ್ಲ ತಿಂದು
ಗಾಂಧಿ ಬಜಾರಲ್ಲಿ ಚಾಟ್ಸ್ ಫುಲ್
ಬೋಟಿ ಮಸಾಲ.
ನಿಂಗೆ ರಾಶಿ ಮಿಸ್ ಮಾಡ್ಕೊಂಡ.
ಬರೀ ಸುಳ್ಳು.
ಖರೆ ಹೌದು, ಎಷ್ಟು ಬದಿಗೆ ಹೇಳಿದ್ದೆ ಇಲ್ಲಿ ಏನ್ರ, ಎಷ್ಟು ಬದಿಗೆ ಹೇಳಿದ್ದೆ.
ಅಂಕಲ್ ಒಂದ್ ಚಾರ್ಜ್ ತಂದಿದ್ದಿಲ್ಲ,
ಅಪ್ಪಂತೂ ಪಾರ್ಕಿಗೆ ಹೋಗೋದೆ ನೆಕ್ಸ್ಟ್ ಮಕ್ಕಳು ಕರ್ಕೊ ಬಂದ.
ಏನು ತಂದಿದ್ದಿಲ್ಲ. ವೆರಿ ಬ್ಯಾಡ್ ಗರ್ಲ್.
ಆ ಋಷಿ ಅಂತೂ ತಕೊಂಡ್ ಬಂದ್ವಿ ಇಲ್ಲಿಯ, ವಡಪಾವ್ ತಗೊಂಡ್ ಬಂದ, ಕಡೆಗೆ ಇದ್ರ ತಗೊಂಡ್ ಬಂದ, ಎಂತದು ವೆಜ್ ಬಿರಿಯಾನಿ ತಗೊಂಡ್ ಬಂದ,
ಇಲ್ಲ, ಬರೀ ವಡಾಪಾವ್ ತಂದೆ. ಆದ್ಯ ಅಂತಂದೆ.
ತಗೊಬಂದಿದ್ವಲ್ಲ.
ಕಡೆಗೆ ಎಷ್ಟು ಹಣ್ಣು ಹಣ್ಣು ತಗೊಂಡ್ ಬಂದ.
ಹ್ಞೂ, ಪನ್ನೆ ಪನ್ನೀರ್ ಹಣ್ಣು, ಪನ್ನೀರ
ಪನ್ನೀರ್ ಹಣ್ಣು
ಪನ್ನೇ ಇರ್ಲಿ.
ಪನ್ನೀರ್ ಹಣ್ಣು ಪನ್ನೀರ್
ನನಗೆ ಕೊಟ್ಟಿದ್ರೆ ಇಲ್ಲ.
ಅಷ್ಟೇ ಚಲೋ ಆಯ್ತು.
ಅಕ್ಕ ಅಕ್ಕನೆಲ್ಲ ತಿಂತು, ನಾನು ತಿಂತೇನೆ.
ಬೆಸ್ಟ್.
ಸರಿ,
ಹೇಳ ಸುಮ್ಮನೆ.
ಎಂತ ಹೋಗೈತಿ
ಅವಾಗ ಮೈಸೂರಿಗೆ ಹೋದಾಗ ಅದೇ ರೋಸ್ ಕೊಟ್ಟಿದ್ವಲ್ಲ,
ಅದು ಈಗ ಇನ್ನೂ ಕಾರಲ್ಲಿದ್ದ.
ಹಾಳಾಗೋದ್ಲು.
ನಾಳೆ ಬೆಳಿಗ್ಗೆ ಯಾರೋ ಒಂದು ಐಬ್ರೋ ಮಾಡ್ಕೊಂಡ್ರ ನಾನು
ಹೊಸ ಕಳ್ಸೋಜ ಅವಾಗ ಚಪ್ಪಲಿ ಕೂಡಿಲ್ಲ ಕೊಡ್ತೇನೆ ಅದು
ಅಪ್ಪನ ನೆಕ್ಸ್ಟ್ ಬಿಗ್ ಬಾಸಿಗೆ ಕಳಿಸುವ.
ಎಲ್ಲ.
ಎಂತದೇ
ಬೆಕ್ಕಿನ ವಿಡಿಯೋ.
ಅಯ್ಯೋ,
ಗೊತ್ತಿಲ್ಲ, ಇದ ವಿಡಿಯೋ ಮಾಡಕ್ಕವ.
ಅಮ್ಮನ್ನ ವಿಡಿಯೋ ಮಾಡುವ ರಾತ್ರಿ ಹೊತ್ತು ಮಾಡ್ಕೊಂಡು
ರಾತ್ರಿ ಮಲಗ ನೀ ಮಲಗದ ವಿಡಿಯೋ ಮಾಡಕ್ಕನ.
ಅಮ್ಮಂಗೆ ಫುಲ್ ಎತ್ತೋಡ್ ರಾತ್ರಿ ಫುಲ್ ಮೇಕಪ್ ಮಾಡ್ಕೊಂಡು, ಮುಖಕ್ಕೆ full shoe polish black colour ಮುಖ ಮಾಡ್ಕೊಂಡು ಅಮ್ಮಗೆ ಹೆದರ್ಸೋ ಜಾಸ್ತಿ.
ಡೆವಿಲ್ ಥರ ಮೇಕಪ್.
ನಾ ಹಂಗೆಲ್ಲ ಎದರ್ತ್ನೇಲೆ, ಹಂಡ್ರೆಡ್ ಪರ್ಸೆಂಟ್ ಎದರ್ತ್ನೇಲೆ.
ಸುಳ್ಳು, ನಿನ್ನೆ ಅಷ್ಟು ಹೆದರಿಸಿದ್ದೆ ಸುಮ್ಮನೆ.
ಹ್ಞೂ
ಅಮ್ಮನ ಒಂದು ಸೆಕೆಂಡಿಗೆ ಹೆದರ್ಸ್ಲು.
ಅದೇ
ಹೆದರ್ಸ್ತ ನೋಡೇ ಬಿಡುವ.
ಓ ಸಾಕು ಸುಳ್ಳು, ಎರಡು ಸತಿ ಹೆದರ್ಸಿದ್ಲು.
ರಾತ್ರಿ ನೋಡೇ ಬಿಡುವ.
ದೀಪಾವಳಿ ಶಾಪಿಂಗ್ ಹತ್ರ ಹೂವು ಹಣ್ಣು ಕಾಯಿ ಎಲ್ಲ ತಗೊಂಡಿವೆ.
ಟೂತ್ಪೇಸ್ಟ್
ಹಬ್ಬಕ್ಕೆ ಬೇಕಾಗದ್ ಮೇನ್ ಹೂವು ಹಣ್ಣು ಕಾಯಿ, ಈಗ ನಗಕ್ ಬಟ್ಟೆ ಮಸ್ತ್ ಇದ್ದಲ್ಲ ಎಲ್ಲ ಬದಿ.
ಎಲ್ಲ ಕಡೆ ಬಾಳೆ ಬಾಳೆ ಎಲೆ.
ಇದು ಚೆಂಡು ಹೂವು, ಅದು ಸೇಮ್.
ಅಮ್ಮ ಕಳ್ಸು, ಅಮ್ಮ ಕಳ್ಸು,
ಅಮ್ಮ
ಅಪ್ಪ ಹೂ ತಕ್ ಇಟ್ಟಿಗೆ ಈ ಎರಡು ರೌಂಡ್ ಆತು ಅದೀಗ.
ಅಮ್ಮ ಕಳ್ಗುಸು.
ನಾ ಹೂ ಇಟಿಕ್ಕೆ ಬಂದೆ, ಅಪ್ಪ ಮತ್ತು ಊರಲ್ಲದ. ನಮ್ದು ದೀಪಾವಳಿ ಹಬ್ಬಕ್ಕೆ ಹೂವಿನ ಶಾಪಿಂಗ್ ಎಲ್ಲ ಆಯ್ತು ಇವಾಗ. ಹ್ಮ್ ಬಂದ ಬಂದ. ಈಗ ಗಾಂಧಿ ಬಜಾರಲ್ಲಿರುವಂಥ ಉಡುಪಿ ಶ್ರೀಕೃಷ್ಣ ಭವನಕ್ಕೆ ಬಂದ್ವಿ. ಇಲ್ಲಿ ಮಸಾಲ ಇಡ್ಲಿ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಕೇಸರಿ ಭಾತ್ ಅಂತೂ ಸಖತ್ತಾಗಿರುತ್ತೆ. ಲೇಟ್ ಆದ್ರಂತೂ ಸಿಗೋದೇ ಇಲ್ಲ. ಲಾಸ್ಟ್ ಟೈಮ್ ಬಂದಾಗ ಕೇಸರಿ ಭಾತ್ ಕೇಳಿದ್ವಿ, ಸಿಕ್ಕೇ ಇಲ್ಲ. ಒಳ್ಳೆ ಟೇಸ್ಟಿಯಾಗಿ ಕೊಡ್ತಾರೆ. ಇದು ಮಸಾಲ ಇಡ್ಲಿ.
ಅಮ್ಮನ್ ಮಸಾಲ ಇಡ್ಲಿ
ಸಖತ್ ಟೇಸ್ಟ್ ಇದ್ದು ಇದು. ಲಾಸ್ಟ್ ಟೈಮ್ ಬಂದ ತಿಂದಿದ್ವಿ.
ಅರ್ಧ ನಾನು ತಿಂತಿದ್ದೆ ಅದನ್ನ. ಆರುಷ್ ಅವ್ರು ತಿನ್ನಕ್ ಸ್ಟಾರ್ಟ್ ಮಾಡಿದ್ದಾರೆ.
ಮಸಾಲ ದೋಸೆ.
How is it? ಇದು ನನ್ನದು. ನನಗೆ ವಡೆ ಅಂದ್ರೆ ಇಷ್ಟ.
ಇದು ಲಾಸ್ಟ್ ಟೈಮ್ ಬಂದಾಗ ಕೇಸರಿ ಬಾತ್ ಖಾಲಿ ಆಗ್ಬಿಟ್ಟೈತಿ. ಇದು ಸ್ಪೆಷಲ್ ಅಂತ ಇದು.
ಇದು ಶೇರಿಂಗ್, ಇದು ಶೇರಿಂಗ್ಗೆ ಅಮ್ಮ. ನಂಗೆ ಬೇಕು.
ಸಾಂಬಾರ್ ಪುಡಿ, ರಸಂ ಪುಡಿ, ಚಟ್ನಿ ಪುಡಿ,
ಎಲ್ಲ ತಗೊಂಡಿದ್ದೀನಿ. Happy mother, happy mother, happy life.
rasam powder ಎಲ್ಲ ಇಲ್ಲೇ ಉರುದ್ ಕಡೆ ತಕೊಂಡದ್ದು. ಇದು ರಾಶಿ ಚಲೋ ಇದ್ದಲ್ಲ, ಸುಮಾರು ತಗೊಂಡ. ಸುಗಂಧ ಲೋಕ ಅಗರಬತ್ತಿ ರಾಶಿ ಒಳ್ಳೆ ಸ್ಮೆಲ್ ಇದ್ದು.
Sagar ಎಲ್ಲಾದ್ರೂ ಕುಂಬಳಕಾಯಿ
ನಾಳೆಗೆಲ್ಲ ದೀಪಾವಳಿಗೆ ಕುಂಬಳಕಾಯಿ ಪೂಜೆಗೆ.
ಹಾ, ಕುಂಬಳಕಾಯಿ ನಿಂಗೂ ಕುಂಬ ಆರೆಂಜ್
ಹ್ಮ್ ಹೌದು, ನಂಗೊಂದು ತಗೊಂಡ್. ಹೌದು, ಆಫೀಸ್ ಪೂಜೆಗೆ.
ಎಲ್ಲ ತಗೊಂಡ್ರು. ನೋಡಿ ದೀಪಗಳು ನಾನು
ನಾ ಸುಮಾರು ನೂನಿ ತಕೊಂಡ್ ಬಂದೇನೆ ಮೊನ್ನೆ.
ಯಾವಾಗ್ಲೇ
ಮೊನ್ನೆ ಗಾಂಧಿ ಬಜಾರಿಗೆ ಬಂದಿದ್ವಲ್ಲ ನಂಗ
ಹೇಳಿ ಮೇಲೆ ಕಳ್ಸೋದಲ್ಲ.
ದೀಪ ಕಡೆ ಅಗರಬತ್ತಿ ಪರ್ಫ್ಯೂಮ್ ಎಲ್ಲ ತಗೊಂಬಂದ. ಹಾಕು ನೋಡುವ,
ಇದು ಬೇಕು ನಂಗೆ.
ಚಂದ ಕಾಣಿಸ್ತು,
ಹ್ಮ್
ಎಲ್ಲ ಚಂದ ಕಾಣಿಸ್ತು. ಹ್ಮ್ ನೋಡಿ ಎಲ್ಲಾ ಕಡೆ ಕಾಣ್ತಿದೆ ರಾಶಿ.
ಗಾಂಧಿ ಬಜಾರಿಗೆ ಬಂದುಬಿಟ್ರೆ ಎಲ್ಲನೂ ಒಂದೇ ಕಡೆ ಸಿಗ್ಬಿಟ್ಟತ್ತೆ. ನಾವಿಲ್ಲಿ ನೆಲ್ಲಿಕಾಯಿ, ಹಸಿ ಅರಿಶಿನ, ಅರಿಶಿನ ದೋಸೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದಾಯಿತು. ಹಾಗೆಯೇ ಅರಿಶಿಣದ ಎಲೆ, ನಂತರ ಹುಣಸೆ ಬೆಟ್ಟೆ, ಇಲ್ಲಿ ಎಲ್ಲ ಥರ ಹೂಗಳಿತ್ತು, ತುಂಬಾ ಚೆನ್ನಾಗಿತ್ತು. ಒಂದಿಷ್ಟು ಹೂಗಳು ತೊಗೊಂಡ್ವಿ, ತುಂಬ ಹೂ ತಕ್ಕೊಂಡ್ವಿ, ಪೂಜೆಗೆ ಬೇಕು ಆಫೀಸ್ಗೆ ಅಂತೇಳಿ. ಹಾಗೆಯೇ ಇಲ್ಲೆಲ್ಲ ಆಕಾಶ ಬುಟ್ಟಿಗಳೆಲ್ಲ ಎಷ್ಟೊಂದು ಹಾಕಿದರು, ಚೆನ್ನಾಗಿರುತ್ತೆ ದೀಪಾವಳಿಗೆ ತಗೊಳ್ಳೋಣ ಅಂತ ನೋಡ್ತಿದ್ವಿ. ಅದಾದಮೇಲೆ ಬಟ್ಟೆ ತಗೊಳ್ಳೋಣ ಅಂತ ಬಂದಿದ್ದಾಯಿತು. ಇಲ್ಲಿ ನಾವು ರೂಪ ಸಂಗಮಲ್ಲಿ ಬಟ್ಟೆ ನೋಡ್ತಾ ಇದ್ವಿ, ಮಕ್ಕಳಿಗೆ ಹಬ್ಬಕ್ಕೆ ಬಟ್ಟೆ ತಗೋಬೇಕು ಅಂತೇಳಿ. ಆರುಷಿ ಖುಷಿ ಎಲ್ಲ ಬಟ್ಟೆ ಹಾಕ್ಕೊಂಡು ಒಂದ್ಸರಿ ಟ್ರೈ ಮಾಡಿದ್ರು. ಅದೆಲ್ಲ ಆದಮೇಲೆ ನಂದು ಕೂಡ ಸ್ಯಾರಿ ಎಲ್ಲ ತೊಗೊಂಡಿದ್ದಾಯಿತು. ಈಗ ಹಸ್ಬೆಂಡ್ಗೆ ಬಟ್ಟೆ ತೊಗೊಳ್ಳುವಂಥ ಟೈಮು. ಈಗ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ, ಚಾಯ್ಸ್ ಎಲ್ಲ ಆಯಿತು, ಬಿಲ್ಲಿಂಗ್ ಆಗಬೇಕಿತ್ತು, ನಾವಿಲ್ಲಿ ಕೂತಿದ್ದೀವಿ. ಹಾಗೆ ಮತ್ತೆ ಮುಂದೆ ಬಂದಮೇಲೆ ಸಂಪಿಗೆ ಹೂವು ಕಾಣಿಸ್ತು, ಸಂಪಿಗೆ ಹೂವು, ಸುಗಂಧರಾಜ ಇವೆಲ್ಲ ತುಂಬಾ ಕಾಣಿಸ್ತು. ಅದಾದಮೇಲೆ ಚಾಟ್ಸ್ ತಿನ್ನೋಣ ಅಂತ ಹೋದ್ವಿ, ತುಂಬ ಚೆನ್ನಾಗಿತ್ತು ಮಾತ್ರ. ಸೌತೆಕಾಯಿ ಚಾಟ್ಸು ಮತ್ತು
ಅಲ್ಲಿ ದಾಲ್ ಅದು
ಶೇಂಗಾದ್ದು ಇವೆಲ್ಲ ಸಖತ್ತಾಗಿತ್ತು.
ವಿನಾಯಕ ಬೆಣ್ಣೆ ಗುಲ್ಕನಲ್ಲಿ ನಾವು ಚಾಟ್ಸ್ ತಿನ್ಕೊಂಡ್ ಬಂದ್ವಿ. ಹೆಂಗಿತ್ತು? ಚಲೋ ಇತ್ತು ಅಲ್ಲ? ತುಂಬಾ ಹಳೇ ಶಾಪ್ ಇದು. ಎಲ್ಲರೂ ಬೆಣ್ಣೆ ಗುಲ್ಕನ್ ತಿಂತಾ ಇದ್ರು, ತುಂಬಾ ಚೆನ್ನಾಗಿತ್ತು ಮಾತ್ರ. ನಾವು ಚಾಟ್ಸ್ ತಿನ್ಕೊಂಡ್ ಬಂದ್ವಿ.
ಅಕ್ಷಯ್ ಹಿಡ್ಕೊ, ಸ್ಕೂಟಿ ಹಿಡ್ಕೊಂಡು ಹೋಗ್ತೀಯಾ?
ಇವತ್ತು ಹಬ್ಬದ ಮೊದಲನೇ ದಿನ ನೋಡಿ, ನಮ್ಮ ಗಾಂಧಿ ಬಜಾರ್ ಹಿಂಗೆ ರಾರಾಜಿಸ್ ಗಾಂಧಿ ಬಜಾರ್ ನೋಡಿ ಹೆಂಗ್ ಚಂದ ಕಾಣಿಸ್ತಿದೆ. ಎಲ್ಲಾ ಕಡೆ ಜನರೇ, ಮತ್ತೆ ಎಲ್ಲಾ ಕಡೆ ಜನರಿಂದ ತುಂಬ ಇದು ಹಬ್ಬದ ಮೊದಲನೇ ದಿನ ಎಲ್ಲ ಶಾಪಿಂಗ್, ಹಬ್ಬದ ಶಾಪಿಂಗ್.
ಎಲ್ಲಾ ಕಡೆ ಲೈಟ್, ಎಲ್ಲಾ ಕಡೆ ಚಂದ ಚಂದ ಹೂಗಳು.
ಹೂವು, ಮಾವಿನ ಹಣ್ಣು, ಕಾಯಿ. ಹಾಗೆ ಹಬ್ಬಕ್ಕೆ ಆಫೀಸ್ ಸ್ಟಾಫ್ಗಳಿಗೆಲ್ಲ ಕೊಡೋದಿಕ್ಕೆ ಅಂತೇಳಿ ನಾವಿಲ್ಲಿ ಸ್ವೀಟ್ ಬಾಕ್ಸ್ನ ತಗೊಳ್ಳೋಣ ಅಂತ ಬಂದ್ವಿ. ತುಂಬಾ ತಗೊಳ್ಳೋದಿತ್ತು, ಹಾಗೆ ಸ್ವೀಟೆಲ್ಲ ತಗೊಂಡಿದ್ದಾಯಿತು. ನಾವು ಕೂಡ ಅಲ್ಲಿ ರಸ್ಮಲಾಯಿ, ರಸಗುಲ್ಲ ಎಲ್ಲ ಚೆನ್ನಾಗಿತ್ತು, ನಾವು ಟೇಸ್ಟ್ ಮಾಡೋಣ ಅಂತೇಳಿ ತಗೊಂಡ್ವಿ. ಸಮೋಸ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಕೂತ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬ ದೊಡ್ಡ ಜಾಗ ಇದೆ, ಎಲ್ಲ ಥರ ತಿಂಡಿ ಸಿಗತ್ತೆ ಇಲ್ಲಿ ಬಂದರೆ. ಒಂದೊಂದೇ ಶಾಪಿಂಗ್ ಮಾಡ್ಕೊಳ್ಳೋದು, ತೊಗೊಂಡೋಗಿ ಕಾರಲ್ಲಿ ಇಡೋದು, ಆ ಥರ ಮಾಡ್ತಾಯಿದ್ವಿ. ಯಾಕೆಂದರೆ ಎಷ್ಟೊಂದು ತೊಗೊಂಬಿಟ್ವಿ ನಾವು, ಕೈಯಲ್ಲಂತೂ ಹಿಡ್ಕೊಂಡು ಓಡಾಡೋಂಗೆ ಇರಲಿಲ್ಲ, ತುಂಬ ವೇಟ್ ಇರ್ತಿತ್ತಲ್ಲ.
ಗಾಂಧಿ ಬಜಾರಲ್ಲಿ ಫುಲ್ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಾವು. ಹಣ, ಹೂವು, ಹಣ್ಣು, ಕಾಯಿ, ಬಟ್ಟೆ.
ಅಷ್ಟಷ್ಟು ಅಲ್ಲಲ್ಲಿ ಶಾಪಿಂಗ್ ಮಾಡ್ಕೊಳ್ಳೋದು, ತೊಗೊಂಡು ಬಂದು ಕಾರಲ್ಲಿ ಇಡೋದು.
ಹಬ್ಬದ ಶಾಪಿಂಗ್ ನೋಡಿ ಎಷ್ಟಾಯ್ತು ಹೇಳಿ.
ನೋಡಿ ಹಿಂದ್ಗಡೆ ಡಿಕ್ಕಿಯಲ್ಲಿ ಜಾಗನೇ ಇಲ್ಲ, ತುಂಬೋಗಿದೆ. ಇನ್ನೂ ಒಂದಿಷ್ಟು ಐಟಮು ತಂದು ಇಡೋದಿದೆ.
ಕಾರಿನ ಡಿಕ್ಕಿಲ್ ಜಾಗನೇ ಇಲ್ಲ.
ಈಗಾಗಲೇ ನೋಡಿ ಎಲ್ಲ ಹೂವು, ಹಣ್ಣು, ಕಾಯಿ, ಬಟ್ಟೆ ಇವುಗಳಿಂದ ತುಂಬಿಕೊಂಡಿದೆ. ಇನ್ನೂ ಒಂದಿಷ್ಟು ಬಟ್ಟೆ ಕವರೆಲ್ಲ ಬರಬೇಕು, ಸ್ವೀಟ್ ಬಾಕ್ಸ್ ಎಲ್ಲ ತಂದು ಇಡಬೇಕು.
ಇವತ್ತಿನ ದೀಪಾವಳಿ ಶಾಪಿಂಗ್ ಹೆಂಗತ್ರ ನಿಗಳದ್ದು? ಹ್ಮ್ ನಂಗಂತೂ ಸಾಕಾಗುತ್ತೆ ಎಲ್ಲ ಹಿಡ್ಕೊಂಡು ಹೋಗಿ ಇಟ್ಟಿಟ್ಟು
ಐದ್ ತಾಸಿಂದ ಓಡಾಡ್ತಿದ್ದಾಳೆ ಇವಾಗ ಕಾಲೆಲ್ಲ ನೋವು ಪಾಪ.
ಲಗೇಜ್ ಎತ್ಕೊಂಡು ಕಾರ್ ಹತ್ರ ಇಟ್ಟೆ ಸಾಕತ್ತು. ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ನಡೆದು. ಎಲ್ಲೂ ಕಾರ್ ಪಾರ್ಕಿಂಗ್ ಜಾಗ ಕೂಡ ಇರಲ್ಲ. ನಾವು ಸುಮಾರು ದೂರನೇ ಇಟ್ಕೊಂಡ್ಬಿಟ್ಟು ನಡ್ಕೊಂಡು ಬರ್ತಾ ಇದ್ವಿ. ಲಗೇಜ್ ಜಾಸ್ತಿ ಆದಂಗೆ ಅವ್ರವ್ರು ಮೊದ್ಲು ಹಸ್ಬೆಂಡ್ ಎಲ್ಲ ತಗೊಂಡಿಟ್ರು, ಆಮೇಲೆ ನಾವಿಟ್ಟು ಬಂದ್ವಿ. ನೋಡಿ ಆರುಷಿ ಎಲ್ಲ ಡ್ರೆಸ್ ಎಲ್ಲ ತಗೊಂಡು ಫುಲ್ ಖುಷಿಲಿ ನಗ್ತಾ ಇದ್ದಾಳೆ ಅವಳು.
ಹಸ್ಬೆಂಡ್ ನನಗೆ ಸಿಲ್ಕ್ ಸ್ಯಾರಿ ಕೊಡಿಸಿದ್ರು, ಹಾಗೆ ಒಂದಿಷ್ಟು ಡ್ರೆಸ್ ಎಲ್ಲ ಕೊಡಿಸಿದ್ರು. ಹೇಗಿದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮಕ್ಕಳು ಸುಮಾರಿಷ್ಟು ಬಟ್ಟೆ ತೊಗೊಂಡ್ರು, ಅವರು ಕೂಡ ಹಬ್ಬಕ್ಕೆ ಹಾಕ್ಕೊಳ್ಳೋದಕ್ಕೆ ಅಂತ ಇಬ್ಬರು ಸಿಲ್ಕ್ ಡ್ರೆಸ್ಸೇ ತೊಗೊಂಡ್ರು. ಇವಾಗಂತೂ ಎಷ್ಟು ಕಾಸ್ಟ್ಲಿ ಆಗಿದೆ ಮಕ್ಕಳ ಬಟ್ಟೆ ಎಲ್ಲ, ತುಂಬಾ ಕಾಸ್ಟ್ಲಿ. ಮಕ್ಕಳ ಡ್ರೆಸ್ಸು ಕೂಡ ಐದು ಸಾವಿರ ಆಯಿತು ಒಂದೊಂದು ಡ್ರೆಸ್ಸಿಗೆ. ನನ್ನ ಸಾರಿ ರೇಟೇ ಹತ್ತತ್ರ ಆಗಿಬಿಡ್ತು. ಇವಾಗ ಪಟಾಕಿ ಹೊಡಿತಾ ಇದ್ದೀವಿ.
ಅಮ್ಮನ ಹತ್ರ ಒಂದು ಹಚ್ಚೆ. ಅಮ್ಮ ಬರೇ
ಎಂತ ಇದು ಬರೀ ವೇಸ್ಟ್ ಇದೆಲ್ಲ.
ಯಾವುದು
ಅಮ್ಮನ್ ಬ್ಯಾಡ್ ಲಕ್, ಅಮ್ಮ ವಿಡಿಯೋ ಮಾಡ್ತೋಳೆ, ಒಂದ್ ಪಟಾಕಿನೂ ಹತ್ತಲ್ಲ ಅವ್ರು.
ಅಪ್ಪನ್ ಒಂದು ಪಟಾಕಿನೂ ಸರಿ ತಪ್ಪಲು ಬರ್ತಿಲ್ಲ ಅವಂಗೆಲ್ಲ ತಪ್ಪದೆ ಹಾಳು ಜೀವ.
ಅಮ್ಮ ಬರೇ ನಮ್ ದುಡ್ಡು ಖರ್ಚು ಮಾಡಿ ವಿಡಿಯೋ ಮಾಡಿ.
ಅಲ್ಲಿ ಇನ್ನೊಂದು
ಪಟಾಕಿ ಹಚ್ಚೆ, ನೀವೊಂದು ಗಾಯತ್ರಿ ಒಂದು ಪಟಾಕಿ ಹಚ್ಚಿ, ಎರಡು ಚಕ್ರ ಹಚ್ಚಿ ಸರಿ.
ಹಚ್ಕ ಹಚ್ಚ, ಇನ್ನೊಂದು ತಗೋ, ಇನ್ನೊಂದು.
ನಾನು ಪಟಾಕಿ ಹಚ್ಚಕ್ಕೆ ಬಂದಿರಲಿಲ್ಲ, ಬರೀ ವಿಡಿಯೋ ಮಾಡ್ತಾಯಿದ್ದೆ. ಅದಕ್ಕೆ ಹಸ್ಬೆಂಡ್ ನನಗೆ ಬೇಕು ಅಂತಲೇ ಕಾಲು ಎಳಿತಾಯಿದ್ರು. ನಾನು ದುಡ್ಡು ಕೊಟ್ಟೆಲ್ಲ ಪಟಾಕಿ ತರೋದು, ಇವಳು ವಿಡಿಯೋ ಮಾಡಿ ಹಾಕೋದು, ಹಾಗೆ ಹೀಗೆ ಅಂತೇಳಿ ನನಗೆ ಸಿಟ್ಟು ಬರೆಸ್ಬೇಕು ಅಂತ ನೋಡ್ತಾಯಿದ್ರು. ಪಟಾಕಿ ಹಚ್ಚೋಕ್ಕೆ ಹೋಗಲಿ ಅಂತೇಳಿ ಕೊನೆಗೂ ಪಟಾಕಿ ಹೊಡೆಯೋಕ್ಕೆ ಬಂದೆ. ನಾವು ಪಟಾಕಿ ಹೊಡೆಯೋಕ್ಕಿಂತ ಜಾಸ್ತಿ ಬರೀ ಕಾಲು ಎಳ್ಕೊಂಡು ಜಗಳ ಮಾಡ್ಕೊಂಡಿದ್ದೇ ಆಯಿತು.
ಅಲ್ಲಿ ಫ್ಲವರ್ ಪಾಟ್
ಯೂಟ್ಯೂಬರ್ ಅಂದರೆ ನಾವು ಎಲ್ಲೇ ಹೋದರೂ ಹೆಚ್ಚಾಗಿ ನಾವೇನು ನೋಡ್ತೀವೋ ಅದನ್ನ ವಿಡಿಯೋ ಮಾಡ್ತಾ ಇರ್ತೀವಲ್ಲ, ನಾವು ನಮ್ಮದೇ ಲೋಕದಲ್ಲಿ ಮಾತಾಡ್ತಾ ಇರ್ತೀವಲ್ಲ, ಅದಕ್ಕೆ ಬೇಕಂತಲೇ ಹಸ್ಬೆಂಡ್ ನನಗೆ ಯಾವಾಗಲೂ ಬರೇ ವಿಡಿಯೋ ಒಂದು ಮಾಡ್ತಾ ಇರೋ ನೀನು ಹಾಗೆ ಹೀಗೆ ಅಂತೇಳಿ ಕಾಲೆಳಿತಾನೇ ಇರ್ತಾರೆ.
ಆ ನನ್ನ ನಾನೇ ಇಟ್ಟಷ್ಟು
ಏ
ಅಲ್ಲಿ ಇನ್ಯಾಡಿದ್ದು ಪಡವಡ ಹಚ್ಚಿ ಓಡ್ಬಿಡು.
ಅದು ಅಲ್ಲೇ ಪಕ್ಕದಲ್ಲಿದ್ದಲ್ಲ.
ಅಮ್ಮ ಯಾವುದು ಸರಿ ಹಚ್ಚಿದ್ದಿಲ್ಲ ಅಮ್ಮ ನೀನು.
ಅಮ್ಮ ಏ ನೀರಲ್ಲಿ ಮಜಾ ಕಾಣ್ತದೆ. ಸೈಡಿಗೆ ಹೋಗ್ರೆ ಇವಾಗ ಬರ್ಬಿಡ.
ಓಯ್,
ಅಪ್ಪ ಕೆಲ್ಸ
ಇದಕ್ಕೆ ಬಂದು ಹಚ್ಚ ಅದಾಗಿದೆ ನಮ್ಮ ಮಸ್ತ್. ಆರ್ಸಿ ನಿನ್ನ ಹತ್ರ ಬರ್ತೈತೆ.
ನಿನ್ನೆ ಬತ್ತಿಗೆ ಗೊತ್ತೈತೆ ಖುಷಿ, ನೀ ಎಲ್ಲ ಹೋಗ್ತೀಯಲ್ಲ ಗೊತ್ತ. ಈಗ ನೋಡಿ, ಈ ಕಡೆ ಬಂದ್ರೆ ಈ ಕಡೆನೇ ಗೊತ್ತಾಯ್ತು.
ಏ ಏ ಹಚ್ತಯ್ಯ.
ಏ ಅಕ್ಕ,
ಅಷ್ಟೇ ತಿರ್ಸು ಅಕ್ಕ ನಂಗೆ.
ಅರ್ಷಿ ಇನ್ಫಿನಿಟಿ
ನಾ ಆರುಷಿ ಇಲ್ಲ. ಸಿಗ್ನೇಚರ್
ಹಾರ್ಟ್ ಮಾಡು, ಹಾರ್ಟ್ ಮಾಡು.
ಹಾರ್ಟ್ ಅದೇ ಮಾಡ್ತಿದ್ದೆ ನಾನು. ಓಹ್ ಹೊಡೆ.
Circle, big circle.
ಇವಾಗ ಪಟಾಕಿ ಎಲ್ಲ ಹೊಡೆದಿದ್ದಾಯಿತು. ಹಾಗೆ ಒಂದು ಹಬ್ಬದ ತಿಂಡಿ ಕೂಡ ನೋಡ್ಕೊಂಡು ಬರೋಣ. ತಮ್ಮನ ಹೆಂಡತಿ ಮಾಡಿರುವಂಥದ್ದು. ಒಂದು ನಾಲ್ಕೈದು ತಿಂಗಳ ಹಿಂದೆ ತಮ್ಮ ತಮ್ಮನ ಹೆಂಡತಿ ಎಲ್ಲ ನಮ್ಮ ಮನೆಗೆ ಬಂದಾಗ ನಾನು ವ್ಲಾಗಲ್ಲಿ ತೋರಿಸಿದ್ದೆ ಅವ್ರನ್ನ. ತಮ್ಮನ ಹೆಂಡತಿ ವನಶ್ರೀ, ಅವಳದು ಕೂಡ ಒಂದು ರೆಸಿಪಿ ಚಾನಲ್ ಇದೆ, ಫುಡ್ ಫಾರೆಸ್ಟ್ ಅಂತೇಳಿ. ತುಂಬಾ ಚೆನ್ನಾಗಿ ರೆಸಿಪಿ ಎಲ್ಲ ಹಾಕ್ತಾಳೆ ಅವಳದ್ರಲ್ಲಿ. ಹಾಗೆಯೇ ಬೇರೆ ಬೇರೆ ಥರ ತಿಂಡಿ ಎಲ್ಲ ಮಾಡಿ ತೋರಿಸ್ತಾಳೆ. ತುಂಬ ಇಂಟ್ರೆಸ್ಟ್ ಅವಳಿಗೆ ಅಡುಗೆ ಮಾಡೋದ್ರಲ್ಲಿ, ತಿಂಡಿ ಮಾಡೋದ್ರಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಳೆ ಮಾತ್ರ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಾರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಅವಳಿಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವಳ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಹಾಗೆ ಸ್ಕ್ರೀನಲ್ಲಿ ಕೂಡ ಬರ್ತಾ ಇರುತ್ತೆ ಅವಳ ವಿಡಿಯೋದಲ್ಲಿ, ಸ್ಕ್ರೀನಲ್ಲಿ ಕೂಡ ನೋಡ್ಬೋದು ಯಾವ ಚಾನಲ್ ಅಂತ ಹೆಸರಿರುತ್ತೆ. ನೋಡ್ಕೊಂಡು ಬರೋಣ. ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ತುಂಬ ಬೇಗ ಮಾಡಿರುವಂಥದ್ದು, ಹಾಗೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ದೀಪಾವಳಿಯ ಮೂರು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ನಾನು ಕೂಡ ಮಕ್ಕಳ ಜೊತೆಗೆ ಮಕ್ಕಳ ಥರನೇ ಸುರ್ಸುರು ಕಡ್ಡಿ ಎಲ್ಲ ಹಚ್ಚಿ ಒಳ್ಳೆ ಎಂಜಾಯ್ ಮಾಡಿದೆ.
ಹಾಯ್, ನಮಸ್ಕಾರ ಎಲ್ಲ Gayatri Hobbies ವ್ಯೂವರ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಾವಳಿ ಹಬ್ಬ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಲ್ವಾ? ನನಗಂತೂ ಹಬ್ಬ ಬಂತು ಬಂತು ಅನ್ನೋ ಅಷ್ಟರಲ್ಲೇ ಮುಗ್ದೇ ಹೋಯಿತು ಅನಿಸ್ತು. ಯಾಕಂದರೆ ಹಬ್ಬದ ಫೀಲಿಂಗ್ಸ್, ವೈಬ್ಸ್, ಎನರ್ಜಿ ಇದೆಲ್ಲ ಆರ್ಡಿನರಿ ಡೇಸಲ್ಲಿ ಬರೋದೇ ಇಲ್ಲ. ನಿಜ ಅಲ್ವಾ? ನಿಮಗೂ ಹಾಗೆ ಅನಿಸುತ್ತೆ ಅಲ್ವಾ? ಹೌದು, ನೀವೆಲ್ಲ ಈ ದೀಪಾವಳಿಗೆ ಏನು ಸ್ವೀಟ್ಸ್ ಮಾಡಿದ್ರಿ? ನಾನಂತೂ ಈಸಿ ಆಗಿರೋ ಯಮ್ಮಿ ಆಗಿರೋ ಈ ಲಡ್ಡು ಮಾಡಿದ್ದೆ, ಅದಕ್ಕೆ ಶೇರ್ ಮಾಡೋಣ ಅಂತ ಬಂದೆ. ಬಟ್ ಲಡ್ಡು ಎಲ್ಲ ಹಬ್ಬದಲ್ಲೇ ಖಾಲಿಯಾಗೋಯ್ತು, ಅದಕ್ಕೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ನೀವು ಟ್ರೈ ಮಾಡಿ, ಓಕೆನಾ? ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ತುಪ್ಪ ತಗೊಂಡಿದ್ದೀನಿ ಈ ಕಪ್ಪಲ್ಲಿ. ಇದನ್ನು ಒಂದು ಪ್ಯಾನಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅದೇ ಸೈಜ್ ಕಪ್ಪಲ್ಲಿ ಒನ್ ಕಪ್ ವೀಟ್ ಫ್ಲೋರ್ ಅಂದರೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಮಾಲ್ ಕಪ್ಪಲ್ಲಿ ಕಡಲೆ ಹಿಟ್ಟು ಅಂದರೆ ಚಿಕ್ಪಿ ಫ್ಲೋರನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ಮತ್ತೆ ಒನ್ ಕಪ್ ವೀಟ್ ಫ್ಲೋರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಘೀಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟಿಂದು ಹಸಿ ಸ್ಮೆಲ್ ಹೋಗೋ ತನಕ ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತಾದಮೇಲೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಿಚನೆಲ್ಲ ಘಮ್ ಅಂತ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಈ ಲಡ್ಡುನ ನೀವಿನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಫೇಲ್ ಆಗೋ ಚಾನ್ಸೇ ಇಲ್ಲ, ಸೂಪರ್ ಹಿಟ್ ಆಗುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತಾದಮೇಲೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈಗ ಸ್ಟೋವ್ ಆಫ್ ಮಾಡಿಕೊಂಡು ಕಂಪ್ಲೀಟ್ಲಿ ಕೂಲ್ ಆಗಲಿಕ್ಕೆ ಬಿಡಬೇಕು. ಈಗ ಕೂಲ್ ಆಗಿದೆ. ನಾನಿಲ್ಲಿ ಕಾರ್ಡಮಮ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒನ್ ಕಪ್ ಪೌಡರ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನಾರ್ಮಲ್ ಶುಗರ್ನೇ ಗ್ರೈಂಡ್ ಮಾಡಿ ಆ್ಯಡ್ ಮಾಡ್ಕೊಳ್ಬೋದು. ಶುಗರ್ನ depends on your sweet level add ಮಾಡಿ. ನನಗಂತೂ ಈ ಸಕ್ಕರೆ ಪಾಕ ಮಾಡ್ಕೊಳ್ಳೋ ಬದಲು ಪೌಡರ್ ಶುಗರ್ನ ಆ್ಯಡ್ ಮಾಡೋದೇ ಈಸಿ ಅನಿಸುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಈ ಥರ ತಗೊಂಡು ಲಡ್ಡು ಕಟ್ಟಿದರೆ ಆಯಿತು. ಈಸಿ ಅಲ್ವಾ? ಬೇಸನ್ ಲಡ್ಡು ಥರಾನೇ, ಬಟ್ ಬೇಸನ್ಗಿಂತ ಜಾಸ್ತಿ ವೀಟ್ ಫ್ಲವರ್ನೇ ಆ್ಯಡ್ ಮಾಡಿದ್ದೀನಿ. ಈಗ ಸ್ವಲ್ಪ ಪಂಪ್ಕಿನ್ ಸೀಡ್ಸಿಂದ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇಷ್ಟೇ, ಲಡ್ಡು ರೆಡಿ. ಈಗ ನೀವೆಲ್ಲ ಏನೇನು ಸ್ವೀಟ್ಸ್ ಮಾಡಿದ್ರಿ ದೀಪಾವಳಿಗೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.
ಇವಾಗ ಪಟಾಕಿ ಎಲ್ಲ ಹೊಡೆದ್ಮೇಲೆ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ಮಲ್ಕೊಳ್ಳೋದಷ್ಟೇ. ನಾನು ಇವಾಗ ಹೋಗಿ ಹೆಲ್ಪ್ ಮಾಡ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಯಾಕೆಂದರೆ ಲೈಕ್ ಮಾಡಿ. ನಮ್ಮ ಥರ ನೀವು ಕ್ಲೀನ್ ಮಾಡಿ.
ಒಂದು ಬಕೆಟ್ ಕಸ.
ಈ ಸತಿ ರಾಶಿ ಪಟಾಕಿ ಹೊಡೆದ್ವಿಲ್ಲ ನಂಗೆ.
ಪಟಾಕಿ ರಾಶಿ ಕಡಿಮೆ ಕೊಡೋದು ಅದನ್ನೇ ಬೇರೆ ಬೇರೆಯವ್ರು ಹೊಡೆದು ಪಟಾಕಿ ಕಸ.
ಹ್ಞೂ ಈ ಸತಿ ತುಂಬ ಕಮ್ಮಿ ಅಂದರೆ ಕಮ್ಮಿ ಪಟಾಕಿ ಹೊಡೆದಿದ್ವಿ.
ನಮ್ಮನೆ ಬಾ ಒಂದು ಗಾಳಿ ಬಂದ
ಮತ್ತು ಯಾವುದೂ ಕೂಡ ಸೌಂಡ್ ಏನೂ ಇಲ್ಲ. ಜಸ್ಟ್ ಫ್ಲವರ್ ಪಾಟ್ ಮತ್ತು ಇದೊಂದು ಅದ್ಯಾವುದೋ ಸೆವೆನ್ ಶಾರ್ಟ್ಸ್ ಅಂತ ತಂದಿದ್ರು ಅದು, ಮತ್ತು ಭೂಚಕ್ರ ಅಷ್ಟೇ ನಾವು ಹೊಡೆದಿದ್ವಿ. ಆಮೇಲೆ ಸುಸುರು ಬತ್ತಿ. ಅಮ್ಮ ನೀನೇ ಮುಗಿಸ್ಬಿಟ್ಯಾ? ನೀನೇ ಮುಗಿಸ್ಬಿಟ್ಟೆ.
ಮನ್ ಮನ್ಸು ಬಾ ನೋಡ. ಅದೇ ಹೇಳಿದೆ ಇದೆಲ್ಲ ಬಂದು ಅಲ್ಲಿ ಆ ಬದಿ ಸುಮಾರಷ್ಟು ಕಸ ಬಂತು. ನಾಳೆ ಬೆಳಿಗ್ಗೆನೂ ಒಂದು ಈಗ ನಮ್ಮ ಕಸ ನೋಡು, ಅಲ್ಲಿ ಅಲ್ಲಿ ಹರಿದು ಬಂದು.
ಎಲ್ಲರಿಗೂ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಕೊನೆಯ ದಿನ ಇವತ್ತು.
ಆದರೆ ಜಾಸ್ತಿ ಸೌಂಡ್ನಿಂದ ಪಾಪ ಮೂರು ದಿವಸದಿಂದ ಬೆಕ್ಕು ಮತ್ತು ನಾಯಿಗಳಿಗೆ ಪ್ರಾಣಿಗಳಿಗೆಲ್ಲ ಕಷ್ಟ.
ಊರಲ್ಲೆಲ್ಲ ಹೇಳ್ತಾರೆ ಬಲಿಯಂದ್ರಂಗೆ ಬಲಿಯಂದ್ರ ಹಬ್ಬ ಇದ್ದಾರೆ.
ಹ್ಞೂ
ಈ ವರ್ಷ ಹೋಗೋ ಬಲಿ ಅಂದ್ರೆ ಮುಂದಕ್ಕೆ ಬಾರೋ ಬಲಿ ಅಂದ್ರೆ ಕಟ್ಟದ್ದೆಲ್ಲ ಕರುವಾಗಲಿ, ಬಿಟ್ಟದ್ದೆಲ್ಲ ಬೆಳೆಯಾಗಲಿ, ಬಿತ್ತದ್ದೆಲ್ಲ ಬೆಳೆ. ಅದಕ್ಕೆ ಇವತ್ತು ಗೋಪೂಜೆ ಇರ್ತು, ಅದಕ್ಕೆ ಕಟ್ಟದ್ದೆಲ್ಲ ಕರುವಾಗಲಿ, ಬಿತ್ತದ್ದೆಲ್ಲ ಬೆಳೆಯಾಗಲಿ, ಮುಂದಕ್ಕೆ ಬಾರೋ ಬಲಿ ಅಂದ್ರ ಅಲ್ಲಿ ಬಲಿ ಅಂದ್ರೆ ಸಾಮ್ರಾಜ್ಯ ಎಲ್ಲ ಶ್ರೀಮಂತರಾಗಿದ್ವಡ ಎಲ್ಲ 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 ಸಿಕ್ಕಾಪಟ್ಟೆ.
ಹಾಂ, ಅಲ್ಲೆಲ್ಲ ಪಟಾಕಿ ಹೊಡಿತಿದ್ರು.
ಕ್ಯಾರೆಟ್. ಏ.
ಪಟಾಕಿ ಸೌಂಡಿಗೆ ಇವೆಲ್ಲ ಹೆದರ್ಕೊಂಡು ಅಡ್ಕೊಂಡು ಕೂತಿದ್ರು. ಇವಾಗ ಊಟ ಕೊಟ್ಟೆ ಅಂತ ಆಚೆ ಬಂದಿದ್ದಾರೆ ನಾನು ಇಲ್ಲಿರೋದ್ರಿಂದ. ಒಂದೊಂದು ಪಟಾಕಿ ಸೌಂಡ್ ಆಗ್ತಿದ್ದಂಗೆ ಪಾಪ ಓಡೋಡಿ ಅಡ್ಕೊಳ್ತಾ ಇದ್ರು.